ಆರಂಭಿಸಲಾಗಿದೆ.
ಪ್ರೆಸೆಂಟ್.
ಈ ಸೌಲಭ್ಯವನ್ನು ಶಿವಮೊಗ್ಗ ಜನರು ಸದುಪಯೋಗಪಡಿಸಿಕೊಳ್ಳಲು ಕಸ್ತೂರಬಾ ಹಾಸ್ಪಿಟಲ್ ಮಣಿಪಾಲ್ ಆಡಳಿತ ಮಂಡಳಿ ಆಗ್ರಹ ಮಾಡಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಕಸ್ತೂರಬಾ ಆಸ್ಪತ್ರೆಯ ಪ್ರಮುಖರು ಮಾಹಿತಿ ನೀಡಿದರು.
ಈ ಮನಿ ಇಪ್ಪತ್ತೈದು ವರ್ಷದ Manipal ಆರೋಗ್ಯ Card ನಾವೀಗ ಎನ್ರೋಲ್ಮೆಂಟಿಗೆ ಅಂದರೆ ನೋಂದಣಿ ಪರಿಗೆ ಈಗಾಗಲೇ ನಾವು ಚಾಲನೆ ನೀಡಿದ್ದೇವೆ ಮಣಿಪಾಲದಲ್ಲಿ. ಸೊ ಇವತ್ತು ನಾವು ಈಗ ಶಿವಮೊಗ್ಗದಲ್ಲಿ ಚಾಲನೆ ನೀಡ್ತಾ ಇದ್ದೇವೆ. ಈ ಕ ನಾವು ಎರಡು ಸಾವಿರ ಇಸ್ವಿಯಲ್ಲಿ ಆರಂಭ ಮಾಡಿದಾಗ ಸುಮಾರು ಮೂರು ಸಾವಿರದ ಇನ್ನೂರು ಮೆಂಬರ್ ಅಷ್ಟೇ ಇದ್ದರು. ಸೊ ಈಗ ನಾವು ಸುಮಾರು ಆರು ಲಕ್ಷದ ಎಂಬತ್ತೆರಡು ಸಾವಿರ ಮೆಂಬರನ್ನು ನಾವು ಇವತ್ತು Manipal ಆರೋಗ್ಯ Card ಮೂಲಕ ನಾವು ಮೆಂಬರ್ಶಿಪ್ ತಗೊಂಡು ಇದರ ಪ್ರಯೋಜನ ಪಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ ನಾವು ಖುಷಿ ಪಡ್ತಿದ್ದೇವೆ. ಪ್ರತಿ ವರ್ಷದಂತೆ ಒಂದು ವರ್ಷದ ಕಾರ್ಡ್ ಇದೆ, ಎರಡು ವರ್ಷದ ಕಾರ್ಡ್ ಕೂಡ ಈ ವರ್ಷ ಕೂಡ ಇದೆ. ಸೊ ಅದನ್ನು ನಾವು ಬಿಡುಗಡೆ ಮಾಡಿದ್ದೇವೆ. ಸೊ ಅದನ್ನು ಬಳಸ್ಕೊಳ್ಬೋದು. ಮತ್ತು ಯಾವುದೇ ರೀತಿಯ ಮಿತಿ ಇಲ್ಲದೆ, ಯಾವುದೇ ಲಿಮಿಟೇಷನ್ ಇಲ್ಲದೆ Manipal ಆರೋಗ್ಯ Card ನಾವು ಎಲ್ಲರಿಗೂ ಕೂಡ ನಾವು ನೋಂದಣಿ ಮಾಡಲಿ ಮಾಡು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. B P L card, A P L card ಅಥವಾ ಸರ್ಕಾರಿ ನೌಕರರು ಅಂತ ಯಾವುದೇ ರೀತಿಯ ಭೇದ ಭಾವ ಇಲ್ಲ, ಅಥವಾ ಯಾರು ಕೂಡ ಕಂಡೀಷನ್ ಕೂಡ ಇಲ್ಲ. ಎಲ್ಲರೂ ಕೂಡ ಇದನ್ನು ಪ ಕಾರ್ಡನ್ನು ಮಾಡಿಕೊಂಡು ಪ್ರಯೋಜನ ಪಡ್ಕೊಳ್ಬೋದು. ಅದರಿಂದಾಗಿ ನಾವು ಇದನ್ನು ನಮ್ಮ ಟ್ಯಾಗ್ಲೈನ್ ಕೂಡ ನಾವು ಸಂಪೂರ್ಣ ಕುಟುಂಬಕ್ಕಾಗಿ ವಿಶ್ವಾಸಾರ್ಹ ಸೇವೆ ಮತ್ತು ಶ್ರೇಷ್ಠ ಮೌಲ್ಯ ಅನ್ನೋ ಟ್ಯಾಗ್ಲೈನ್ ಇಟ್ಕೊಂಡು ನಾವು ಈ ಕಾರ್ Manipal ಆರೋಗ್ಯ ಕಾರ್ಡನ್ನು ಪ್ರಚಾರ ಮಾಡ್ತಿದ್ದೇವೆ. Manipal ಆರೋಗ್ಯ Card ನಾನು ಹೇಳಿದಾಗ ಒಂದು ವರ್ಷದ ಮತ್ತು ಎರಡು ವರ್ಷದ ಸ್ಕೀಮ್ ಇದೆ. ಒಂದು ವರ್ಷಕ್ಕಾದರೂ ಒಬ್ಬರಿಗಾದರೆ ಅಂದರೆ ವೈಯಕ್ತಿಕ ಕಾರ್ಡ್ ಅಂತ ಕರಿತೀವಿ, ಅದು ಮುನ್ನೂರೈವತ್ತು ರೂಪಾಯಿ ಆಗುತ್ತೆ. ಫ್ಯಾಮಿಲಿ ಕಾರ್ಡ್ ಆದರೆ ಏಳ್ನೂರು ರೂಪಾಯಿ ಆಗುತ್ತೆ. ಅದೇ ರೀತಿ ಫ್ಯಾಮಿಲಿ ಪ್ಲಸ್ ಕಾರ್ಡ್ ಆದರೆ ಒಂಬೈನೂರು ರೂಪಾಯಿ ಆಗುತ್ತೆ. ಫ್ಯಾಮಿಲಿ ಕಾರ್ಡ್ ಅಂದರೆ ಗಂಡ, ಹೆಂಡತಿ ಮತ್ತು ಮಕ್ಕಳು, ಇಪ್ಪತ್ತೈದು ವರ್ಷದ ಮದುವೆ ಆಗದ ಎಷ್ಟು ಮಕ್ಕಳಿದ್ರು ಕೂಡ ಇದರಲ್ಲಿ ಕವರ್ ಆಗುತ್ತೆ. ಜೊತೆಗೆ ಫ್ಯಾಮಿಲಿ ಪ್ಲಸ್ ಕಾರ್ಡ್ ಅಂತ ಹೇಳಿದ್ರೆ ಫ್ಯಾಮಿಲಿ ಜೊತೆಗೆ ಅವರ ತಂದೆ ತಾಯಿ ಜೊತೆಗೆ ಅವರ ಅತ್ತೆ ಮಾವ, ಸೊ ನಾಲ್ಕು ಎಕ್ಸ್ಟ್ರಾ ಜನವನ್ನು ಆ್ಯಡ್ ಮಾಡಲಿಕ್ಕೆ ಅವಕಾಶ ಇದೆ. ಇನ್ನೂರು ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ನಾಲ್ಕು ಜನರ ಆ್ಯಡ್ ಮಾಡ್ಬೋದು. ಅದೇ ರೀತಿ ಎರಡು ವರ್ಷದ ಕಾರ್ಡ್ ಕೂಡ ಇದೆ. ಎರಡು ವರ್ಷದ ಕಾರ್ಡ್ ಆದರೆ ಒಬ್ಬರಿಗಾದರೆ ಆರುನೂರು ರೂಪಾಯಿ, ಫ್ಯಾಮಿಲಿ ಆದರೆ ಒಂಬೈನೂರ ಐವತ್ತು ರೂಪಾಯಿ, ಮತ್ತು ಫ್ಯಾಮಿಲಿ ಪ್ಲಸ್ ಆದರೆ ಸಾವಿರದ ನೂರು ರೂಪಾಯಿ ಇದೆ. ಒಂದು ವೇಳೆ ಕಳೆದ ವರ್ಷ ಮಾಡಿದರೆ ನಿರಂತರ ಮಾಡ್ಕೊಂಡು ಬರ್ತಾ ಬರ್ತಾಯಿದ್ದರೆ ಅವರಿಗೆ ರಿನ್ಯೂವಲ್ ಮಾಡಬೇಕಾಗುತ್ತೆ. ಅವರಿಗೆ ಈ ಅಮೌಂಟಲ್ಲಿ ಮತ್ತೆ ಡಿಸ್ಕೌಂಟ್ ಕೂಡ ಸಿಗುತ್ತೆ ರಿನ್ಯೂವಲ್ ಮಾಡುವಂಥ ಸಂದರ್ಭದಲ್ಲಿ. ಮತ್ತು ಎರಡು ವರ್ಷದ ಕಾರ್ಡನ್ನು ನೇರವಾಗಿ ಮಾಡೋದ್ರಿಂದ ಇದರಲ್ಲಿ ಕೂಡ ಬೆನಿಫಿಟ್ ಸಿಗ ಸಿಗುತ್ತೆ. ನಾನು ಹೇಳಿದಾಗ ಈಗ ಒಂದು ವರ್ಷದ ಕಾರ್ಡಾದರೆ ಈಗ ಒಂದು ವರ್ಷ ಒಂದು ಸಪ್ರೇಟಾಗಿ ಮಾಡಿದ್ರೆ ಒಂಬೈನೂರು ಒಂಬೈನೂರು ಸುಮಾರು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಸೊ ನೇರವಾಗಿ ಮಾಡಿದರೆ ನಿಮಗೆ ಸಾವಿರದ ನೂರು ರೂಪಾಯಲ್ಲಿ ಕಾರ್ಡ್ ಆಗುತ್ತೆ. ಸೊ ಅದಕ್ಕೋಸ್ಕರ ಸುಮಾರು ಉಳಿತಾಯ ಕೂಡ ಆಗುತ್ತೆ. ಸುಮಾರು ಐನೂರು ಆರುನೂರು ತನಕ ಉಳಿತಾಯ ರೂಪಾಯಿ ಕೂಡ ಆಗಲಿ ಸಾಧ್ಯ ಉಂಟು. ಈ ಅಮೌಂಟನ್ನು ಬಳಸ್ಕೊಂಡು ಬೇರೆ ಒಂದು ಫ್ಯಾಮಿಲಿ ಕೂಡ ಬೇಕಾದ್ರೆ ಮಾ ಕಾರ್ಡನ್ನು ಮಾಡಿಸ್ಕೊಳ್ಬೋದು ಅಥವಾ ನಿಮ್ಮ ಪರವಾಗಿ ಮಾಡಿಸ್ಕೊಡ್ಲಿಕ್ಕೆ ಮಾಡಿಸ್ಕೊಡ್ಲಿಕ್ಕೆ ಅವಕಾಶ ಇದೆ.
ಕಾರ್ಡ್ ಮಾಡಿಸ್ಕೊಂಡಾಗ ಬೆನಿಫಿಟ್ ನಾವು ಕಸ್ತೂರ್ಬಾ ಆಸ್ಪತ್ರೆ ಮಣಿಪಾಲದಲ್ಲಿ ಕೊಡ್ತೇವೆ. ಜೊತೆಗೆ ನಮ್ಮ ಆ, ಸಹ ಸಂಸ್ಥೆಗಳಂತ ಹೇಳ್ತೀವಿ, ಉಡುಪಿ ಮತ್ತು ಕಾರ್ಕಳದಲ್ಲಿರುವಂಥ ಟಿ ಎಂ ಪೈ ಆಸ್ಪತ್ರೆಯಲ್ಲಿ ಸಿಗುತ್ತೆ. ಮಂಗಳೂರಿನಲ್ಲಿ ಇರುವಂಥ ಎರಡು ಕೆ ಎಮ್ಸ್ ಆಸ್ಪತ್ರೆಗಳು, ಅತ್ತವರ ಸರ್ಕಲ್, ಅತ್ತವರ ಮತ್ತು ಅಂಬೇಡ್ಕರ್ ಸರ್ಕಲ್, ಇಲ್ಲಿ ಪ್ರಯೋಗ ಕೂಡ ಪ್ರಯೋಜನ ಪಡ್ಕೊಳ್ಬೋದು. ಅದರ ಜೊತೆಗೆ ನಮ್ಮ ಕಟೀಲಿನಲ್ಲಿ ದುರ್ಗಾ ಸಂಜೀವಿನಿ Manipal ಆಸ್ಪತ್ರೆ ಅಂತ ಇದೆ, ಅಲ್ಲಿ ಪ್ರಯೋಜನ ಪಡ್ಕೊಳ್ಬೋದು. ಅಲ್ಲದೆ ಗೋವಾದಲ್ಲಿರುವ Manipal ಆಸ್ಪತ್ರೆಯನ್ನು ಪ್ರಯೋಜನ ಪಡ್ಕೊಳ್ಬೋದು. ಹೀಗೆ ಬೇರೆ ಬೇರೆ ಆಸ್ಪತ್ರೆಯಲ್ಲಿ ಆ, ಬೇರೆ ಬೇರೆ ರೀತಿಯ ಡಿಸ್ಕೌಂಟ್ ರೀತಿ ರಿಯಾಯಿತಿ ಸೌಲಭ್ಯ ಕೂಡ ಇದೆ. ಸೊ ನಾನು ಮೇ ಮೇ ಮೇಜರಾಗಿ ನಮ್ಮ ಕಸ್ತೂರ್ಬಾ ಆಸ್ಪತ್ರೆಯಲ್ಲಿ ಯಾವುದೆಲ್ಲ ಬೆನಿಫಿಟ್ ಸಿಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ಕ ಕಸ್ತೂರ್ಬಾ ಆಸ್ಪತ್ರೆ ನಾವು ಮೊದಲಿಗೆ ಯಾವುದೇ ರೋಗಿಗಳು ಬಂದಾಗ ಮೊದಲಾಗಿ ಡಾಕ್ಟರ್ನ ಭೇಟಿ ಮಾಡ್ತಾರೆ. ಆ ಸಂದರ್ಭದಲ್ಲಿ ಡಾಕ್ಟರ್ ಚಾರ್ಜಸಲ್ಲಿ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ತದನಂತರ ಡಾಕ್ಟರ್ಗಳು ಯಾವುದೇ ರೀತಿಯ ಬ್ಲಡ್ ಟೆಸ್ಟ್ ಹೇಳ್ಬೋದು ಅಥವಾ ಯೂರಿನ್ ಟೆಸ್ಟ್ ಹೇಳ್ಬೋದು, ಅದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ತನಕ ಆ, ರಿಯಾಯಿತಿ ಸಿಗುತ್ತೆ. ಕೆಲವು ರೇಡಿಯಾಲಜಿ ಇನ್ವೆಸ್ಟಿಗೇಷನ್ ಅಂತ ಕರೀತೇವೆ, ಎಕ್ಸ್ರೇ ಇರ್ಬೋದು, C T M R I ಇರ್ಬೋದು ಅಥವಾ ಅಲ್ಟ್ರಾಸೌಂಡ್ ಇರ್ಬೋದು, ಅದರಲ್ಲಿ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೇವೆ. ಮತ್ತು ಒ ಪಿ ಡಿ ಪ್ರೊಸೀಜರ್ ಅಂತ ಕರಿತೇವೆ, ಇ ಸಿ ಜಿ ಇರ್ಬೋದು, ಇಕೋ ಇರ್ಬೋದು, ಟಿ ಎಮ್ ಟಿ ಇರ್ಬೋದು, ಅಥವಾ ಕೆಲವೊಂದು ಪ್ರೊಸೀಜರ್ಗಳನ್ನು ಒ ಪಿ ಡಿಯಲ್ಲೇ ಮಾಡ್ತಾರೆ, ಅಡ್ಮಿಷನ್ ಇಲ್ಲದೆ ಕೆಲವು ಸಣ್ಣ ಸಣ್ಣ ಪ್ರೊಸೀಜರ್ ಮಾಡ್ತಾರೆ, ಅದರಲ್ಲಿ ಇಪ್ಪತ್ತು ಪರ್ಸೆಂಟ್ ತನಕ ಡಿಸ್ಕೌಂಟ್ ಸಿಗುತ್ತೆ. ಡಯಾಬಿಟಿಕ್ ಅಂದರೆ ಮಧುಮೇಹ ಇರುವವರಿಗೆ ಡಯಾಬಿಟಿಕ್ ಫುಟ್ ಕೇರ್ ಪಾದ ತಪಾಸಣೆ ಅಂತ ಮಾಡ್ತೇವೆ, ಅದರಲ್ಲಿ ಕೂಡ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ಸ್ ಕೊಡ್ತೀವಿ. ಡಯಾಲಿಸಿಸಲ್ಲಿ.